ಎಷ್ಟು ಜನ ಇದ್ರಿ ಈ ದೇಹದಲ್ಲಿ?
ಹ್ಞೂ
ನಾಲ್ಕು ಜನ ಇದ್ರಿ. ನಾಲ್ಕು ಜನ ಇದ್ರಿಲ್ಲ? ಒಂದು ಸಿದ್ಲಿಂಗಮ್ಮ, ಹೌದಾ? ಮತ್ತೊಂದು ಪಾರ್ವತಿ, ಹೌದಾ?
ಹ್ಞೂ
ಹೇಳ್ಬೇಕು, ಬಾಯ್ ಬಿಡ್ಬೇಕು.
ಹೌದು.
ಮತ್ತೆ ಇನ್ನೊಬ್ಬಳು ಯಾರು?
ಮಲ್ಲಮ್ಮ.
ಮಲ್ಲಮ್ಮ. ಆಮೇಲೆ ಇನ್ನೊಬ್ಬರ ಹೆಸರು ಹೇಳಿದಿಲ್ಲಮ್ಮ? ಮೂರ್ ಜನ ಹೇಳಿದೆ, ಇನ್ನೊಬ್ರು ಯಾರು?
ಶಿವಯ್ಯ.
ಹ್ಮ್. ಮತ್ತು ವೀರಭದ್ರ ಎಲ್ಲಿ ಹೋದ? ವೀರಭದ್ರ ಇದ್ದಾನೋ ಅಥವಾ ಇಲ್ಲೋ? ಏನ್ ಶಿವಯ್ಯ ಅದಾನೋ? ಮೊದ್ಲು ನೀವು ಎಷ್ಟು ಜನ ಅಂತ ನಾನು ಕ್ಲಿಯರ್ ಮಾಡ್ರಿ, ಆಮೇಲೆ ಒಬ್ಬೊಬ್ರ ಜೋಡಿ ಮಾತಾಡ್ತೀನಿ ನಾನು. ಈಗ ಯಾರು ನನ್ನ ಜೋಡಿ ಮಾತಾಡ್ತಾರೆ? ಈಗ ಒಬ್ರ ಹೆಸರು ಹೇಳ್ಬೇಕು. ಉಳ್ದವ್ರೆಲ್ಲನೂ ಸೈಲೆಂಟ್ ಆಗಿ ಸೈಡ್ ಕೂತ್ ಬಿಡ್ರಿ.
ಸಿದ್ಧಲಿಂಗಮ್ಮ.
ಸಿದ್ಲಿಂಗಮ್ಮ ಒಬ್ಬಕ್ಕಿನ ಮಾತಾಡ್ತಿ, ಹೌದಾ?
ಹ್ಞೂ.
ಉಳ್ದವ್ರೆಲ್ಲ ಸುತ್ತಾಗಿ ಸೈಲೆಂಟ್ ಆಗಿ ಕೂಡ್ರಿ. ನಾನು ಮತ್ತೆ ನಿಮ್ಮನ್ನ ಕರೆಯುವವರೆಗೆ ಅಲ್ಲಿವರೆಗೆ ನೀನು ಮಾತಾಡಬಾರ್ದು. ಉಳ್ದವ್ರೆಲ್ಲರೂ ನಾನು ಕೇವಲ ಈಗ ಸಿದ್ಲಿಂಗಮ್ಮನ ಜೊತೆಗೆ ಮಾತಾಡ್ತಾ ಇದ್ದೇನೆ ಈಗ, ಹೌದಾ?
ಹ್ಞೂ.
ಸಿದ್ಲಿಂಗಮ್ಮ ಹೌದಾ ನೀನು?
ಹ್ಞೂ.
ಉಳಿದವ್ರು ಯಾರು ಈ ಸದ್ಯ ಮಾತಾಡಬಾರ್ದು, ಸೈಡ್ ಕೂತ್ ಬಿಡ್ರಿ ಎಲ್ಲರೂ. ಕೂತ್ರಿ ಸೈಡ್ಗೆ.
ಹ್ಞೂ.
ಸಿದ್ಲಿಂಗಮ್ಮ ಒಬ್ಬಳೇ ಅದಾಳೀಗ, ಮಾತಾಡ್ತಾಳ ನನ್ನ ಜೋಡಿ.
ಹ್ಞೂ. ಹ್ಞೂ.
ಸಿದ್ಲಿಂಗಮ್ಮ, ನೀ ಬಂದು ಎಷ್ಟು ದಿವಸ ಆಯ್ತು ಇಲ್ಲಿಗೆ?
ನನ್ನ ಮಗನ ಮದುವೆ ಆದಾಗ ಹಿಡಿದು
ನಿನ್ನ ಮಗನ ಮದುವೆ ಆದ ಕೂಡಲೇ ಬಂದೀನಿ ಇಲ್ಲಿ.
ಈಕಿ.
ಯಾರ್ದ ಮಗ ಮಗನ ಮದುವೆ? ಈ ದೇಹದ ಮಗ ಮಗನ ಮದುವೆ. ಸಂತೋಷಿ ನಿನ್ ಸೊಸಿನಾ?
ಹ್ಞೂ.
ಸಿದ್ಲಿಂಗಮ್ಮ ಸಂತೋಷಿ ಅತ್ತೆ.
ಹ್ಞೂ.
ಯಾವ ರೀತಿ ಅತ್ತೆ? ಗಂಡನ ತಾಯಿಯೋ ಅಥವಾ ಸೋದರತ್ತೆಯೋ?
ಗಂಡನ ತಾಯಿ.
ಗಂಡನ ತಾಯಿ. ಗಂಡನ ತಾಯಿ ಮಗನ ಮದುವೆಯ ನಂತರ ನೀನು ಬಂದಿ,
ಹ್ಞೂ.
ಹೌದಾ?
ಹ್ಞೂ.
ಸಿದ್ಲಿಂಗಪ್ಪ ಸಿದ್ಲಿಂಗಮ್ಮ ಹಂಗಂದ್ರೆ ನೀ ತೀರ್ಕೊಂಡಿದ್ದೆ ಅವಾಗ?
ನಲ್ವತ್ತು ವರ್ಷ.
ನಿಮ್ಮ ಆಯಿ ಎಷ್ಟು ದಿವಸ ತೀರ್ಕೊಂಡು?
ನಮ್ಮ ಆಯಿ ಭಾಳ ವರ್ಷ ಐತಿ.
ಮತ್ತು ನಲ್ವತ್ತು ಅಂತ ಹೇಳೋದು ಕರೆಕ್ಟ್ ಅಲ್ಲ. ನೀವು ಹುಟ್ಟಿದ್ದೇನೆ ಅವಾಗ? ಇಲ್ಲ. ಹಾಂ, ನಲ್ವತ್ತು ವರ್ಷದ ಹಿಂದೆ ನೀನು ತೀರ್ಕೊಂಡಿ,
ಹ್ಞೂ.
ಹೌದಾ? ಹೆಂಗೆ ತೀರ್ಕೊಂಡಿ ನೀನು? ಏನಾಗಿತ್ತು ನಿನಗೆ ಆವಾಗ?
ನನ್ನ ಗಂಡಗ ಆರಾಮಿದ್ದಿದ್ದಿಲ್ಲ.
ಹ್ಮ್ ನಿನ್ನ ಗಂಡಗೆ ಆರಾಮಿದ್ದಿದ್ದಿಲ್ಲ ಅಂದ್ರೆ ಸಿದ್ಲಿಂಗವ್ವ ನಿನ್ನ ಗಂಡನ್ಗೆ ಆರಾಮಿದ್ದಿದ್ದಿಲ್ಲ.
ಹ್ಞೂ.
ಏನ್ ನಡೀತು ಅವಾಗ?
ರೋಗ ಬಂತು ಅವನಿಗೆ,
ರೋಗ ಬಂತು. ಎಂಥ ರೋಗ ಅದು?
T B.
T B ಬಂತು. ಎಷ್ಟು ದಿವಸ ಮೇಲೆ ಅವ ಸತ್ತ? ನಿನ್ನ ಗಂಡ ಎಷ್ಟು ದಿವಸ?
ನನ್ನ ಮಗ ಸಣ್ಣ.
ನಿನ್ನ ಮಗ ಸಣ್ಣವಿದ್ದಾಗ ಅವ ತೀರ್ಕೊಂಡ. ನಿನ್ನ ವಯಸ್ಸು ಏನಿತ್ತು ಅವಾಗ?
ನಲ್ವತ್ತು ಮೂವತ್ತೈದು.
ಅಷ್ಟಿತ್ತು. ಯೌವನ ಕಳೆದು ಮಗ ಸಣ್ಣವಿದ್ದ. ಎಷ್ಟು ವರ್ಷ ಇತ್ತು ನಿನ್ನ ಮಗನಿಗೆ?
ಎಂಟು ಒಂಬತ್ತು ವರ್ಷ.
ಎಂಟೊಂಬತ್ತು ವರ್ಷ ಇದ್ದಾಗ ಸಿದ್ಲಿಂಗಮ್ಮ ನಿನಗೆ ಸಿದ್ಲಿಂಗಮ್ಮ ನಿನಗೆ ನಿನ್ನ ಗಂಡ ತೀರ್ಕೊಂಡಾಗ ನಿನ್ನ ಮಗ ಎಂಟು
ಸಣ್ಣ. ನನ್ನ ದಾಹ ತೀರಲಿಲ್ಲ.
ಎದರ ದಾಹ ತೀರ್ಲಿಲ್ಲ?
ಗಂಡಗಂದು ದಾಹ ತೀರಲಿಲ್ಲ.
ಓಹೋ ಹ್ಮ್ ಇನ್ನು ನೀನು ಯೌವನದಲ್ಲಿದ್ದಿ, ಲೈಂಗಿಕ ಸಾಮರ್ಥ್ಯ ಚೆನ್ನಾಗಿತ್ತು, ಹೌದಿಲ್ಲ?
ಗಂಡ ದೂರಿಟ್ಟು.
ಗಂಡಗ ದೂರ ಅಂದ್ರೆ ಲೈಂಗಿಕ ಅತೃಪ್ತಿ ಆಯ್ತು ನಿನಗೆ, ಹೌದಾ?
ಹ್ಞೂ ಹ್ಞೂ
ಹಾ, ಅದರಿಂದ ನೀನು ಮುಂದೆ ತೀರ್ಕೊಂಡ್ಯಾ?
ಹ್ಞೂ.
ತೀರ್ಕೊಂಡಿ. ಬಟ್ ಏ ಯಾವ ರೀತಿ ತೀರ್ಕೊಂಡಿ ನೀನು?
ತಿರ್ಲಾಕನ್ನ ಇಲ್ಲ,
ಹ್ಮ್ ಅಷ್ಟೊಂದು ಬಡತನ ಮತ್ತೆ
ಯಾರು ಬಡತನ, ಬ್ರಣ ಹದ್ದು ಥರ ಕಿತ್ತಿ ತಿಂತು.
ತಿಂತು. ಹ್ಮ್
ಸಣ್ಣ ಮಗನಿಗೆ ಬಿಟ್ಟು ಹೋದೆ.
ಸಣ್ಣ ಮಗ, ನಿನಗಿಬ್ರು ಗಂಡು ಮಕ್ಕಳು, ಒಂದು ಇಬ್ರು.
ಹ್ಞೂ, ಇಬ್ಬರು.
ಹಾ, ದೊಡ್ಡವ ಏನ್ ಮಾಡ್ತಿದ್ದವಾಗ? ಇನ್ನು ಎಂಟು ವರ್ಷನವಿದ್ದ, ಹೌದಿಲ್ಲ?
ಹ್ಞೂ ಹ್ಞೂ.
ನಿಮ್ಮ ಅಪ್ಪ
ಸಣ್ಣ ಮಗನಿಗೆ ಬಿಟ್ಟು ಸತ್ತು ಹೋದೆ,
ಸಣ್ಣ ಮನೆ ಬಿಟ್ಟು ನೀ ಸತ್ ಹೋದಿ.
ಸತ್ತು ಹೋದೆ.
ಹ್ಮ್ ಆಮೇಲೆ ಅವ್ರಿಬ್ಬರು ಮಕ್ಕಳನ್ನ ಯಾರು ಜೋಪಾನ ಮಾಡಿದ್ರು?
ಒಂದಕ್ಕೆ ಬೇರೆದಕ್ಕೆ ತೊಗೊಂಡು ಹೋದದ್ದು
ಬೇರೆದಕ್ಕೆ ಅಂದ್ರೆ ನಿಮ್ಮ ಸಂಬಂಧಿಕೇನಕ್ಕೆ?
ನಮ್ಮ ಶಿಶು ಮಕ್ಕಳು.
ಹ್ಞೂ, ನಿನ್ನ ಶಿಷ್ಯ ಮಕ್ಕಳು ಒಬ್ರು ಕರ್ಕೊಂಡು ತಗೊಂಡು ಹೋದ್ರ ಅವ್ರನ್ನ. ನೀ ಯಾಕೆ ಕೊಟ್ಟೆ ಅದಕ್ಕ?
ತಿನ್ನಕ್ಕೆ ಗತಿ ಇದ್ದಿಲ್ಲ.
ತಿನ್ನಕ್ ಗತಿ ಇದ್ದಿದ್ದಿಲ್ಲ ಅಂತ ಹೇಳಿ ನಿನ್ನ ಒಂದು ಮಗಳನ್ನ ನಿನ್ನ ಶಿಶು ಮಕ್ಕಳಿಗೆ ಕೊಟ್ಟು ದತ್ತಕ್ಕೆ ಕೊಟ್ಬಿಟ್ಟೆ. ಏನು ಸುಮ್ಮನೆ ಹಂಗೆ ಕೊಟ್ಟು ದತ್ತಕ್ಕೆ ಕೊಟ್ಟು?
ಆಕೆಗೆ ಮಕ್ಕಳಾಗಿಲ್ಲ.
ಅಕ್ಕ ಮಕ್ಕಳಾಗಿದ್ದಿಲ್ಲ ಅನ್ನೋ ಸಲುವಾಗಿ ನೀನು ಆ ಮಗುವನ್ನ ನಿಮ್ಮ ಶಿಶು ಮಗಳಿಗೆ ಕೊಟ್ಟು.
ಒಂದನ ಮಾಡ್ತಾನೆ
ಮೊದಲಿನ ಮಗ ಅಣ್ಣ ತಮ್ಮರು ಜಾಕಿ ಮಾಡಿದ್ರು. ಅವನ ಹೆಸರು ಏನಿತ್ತು?
ಜಾತಿ ಮಾಡಿ.
ಮೊದಲೇ ಮಗನ ಹೆಸರು ಏನಿತ್ತು?
ಮಾಂತಯ್ಯ.
ಮಹಾಂತಯ್ಯ. ಎರಡನೇ ಮಗನ ಹೆಸರು ಏನಿತ್ತು?
ಬನೆ.
ಬನಯ್ಯ. ಬನಯ್ಯ. ಈ ಬನಯ್ಯ ಆ ನಿಮ್ದು ಸಂಬಂಧಿಕರಲ್ಲಿ ಬೆಳೀಲಿಲ್ಲ, ಅವ್ರು ಬೆಳೆಸಿದವರು ಕಬ್ಬಲಿಗರು,
ಹ್ಞೂ ಹ್ಞೂ
ಹೌದಾ? ಕಬ್ಬಲಿಗರ ಜಾತಿಯಲ್ಲಿ ಬೆಳೆದ. ಆಮೇಲೆ ನೀನು ಎಷ್ಟು ಎಷ್ಟು ವರ್ಷಕ್ಕೆ ತೀರ್ಕೊಂಡಿ?
ದೊಡ್ಡ ಮಗನಿಗೆ ತಿಳಿತಿತ್ತು, ಇದು ತಿಳಿತಿದ್ದಿಲ್ಲ.
ದೊಡ್ಡ ಮನೆಗೆ ತಿಳಿತ ದೊಡ್ಡ ಮಗನಿಗೆ ತಿಳಿತಾ ಇತ್ತು. ಆ ಸಮಯದಲ್ಲಿ ನಿನಗೆ ನೀನು ತೀರ್ಕೊಂಡಿ.
ಹ್ಞೂ ಹ್ಞೂ
ನೀ ಹೆಂಗ್ ತೀರ್ಕೊಂಡಿ?
ಊಟಕ್ಕೇನೂ ಇಲ್ಲ.
ಹ್ಮ್, ಬಡತನದಿಂದ.
ಹ್ಞೂ
ಹ್ಮ್.
ಭಾಳ ಕಡ್ಯಾರ
ಯಾರ್ಯಾರು ಕಾಡಿದ್ರು?
ನಮ್ಮ ಅಣ್ಣ ತಮ್ಮ.
ಅಣ್ಣ ತಮ್ಮರು ಕಾಡಿದ್ರು. ಹ್ಮ್
ಹೊಟ್ಟೆ ಉಬ್ಬಿ ಇತ್ತು.
ಹ್ಮ್ ಹೊಟ್ಟೆ ಹೊಟ್ಟೆ ಉಬ್ಬಿ ಸತ್ತಿ.
ಉಬ್ಬಿ
ಏನು ದವಾಖಾನೆ ಕರ್ಕೊಂಡು ಹೋಗಿದ್ರೇನು?
ಗೊತ್ತಿಲ್ಲ.
ಸತ್ತದ್ದು ಮನೆಯೊಳಗ,
ತವ್ರ ಮನೆಯೊಳಗೆ.
ತವ್ರ ಮನ್ಯಾಗ ತೀರ್ಕೊಂಡ್ರಿ. ಹ್ಮ್ ತೀರ್ಕೊಂಡ್ಮೇಲೆ ಅಷ್ಟು ದಿವಸ ಆದ್ಮೇಲೆ ನೀನು ಈಗ ಈ ದೇಹಕ್ಕೆ ಯಾಕೆ ಬಂದಿ?
ಸೊಸಿ.
ಹ್ಮ್
ಸೊಸಿ ಲಗ್ನ ಮಾಡ್ಕೊಳೋ ನನ್ನ ಮಗ.
ಈಗ ಸೊಸಿ ಏನಂತ ಹೇಳ್ತಿ, ಈಗ ದೊಡ್ಡವನ ಸೊಸಿನೋ ಏನು ಸಣ್ಣವನ ಸೊಸಿನೋ?
ಹ್ಞೂ ಸಣ್ಣಕ್ಕಿ.
ಸಣ್ಣವನ ಸೊಸಿನೋ.
ಹ್ಞೂ ಸಣ್ಣವನ ಹೆಂಡತಿ.
ನೀ ಸಣ್ಣವನ ಹೆಂಡ್ತಿ. ಈಗ ಅವ್ರು ದೊಡ್ಡರು ಮಾಡಿ ಬೆಳೆಸಿದ್ರಲ್ಲ, ಬೆಳೆಸಿದ್ರಾಗೂ ನಿನ್ಗ ಕಬ್ಬಲಿಗರ ಮನೆಗೆ ಬೆಳೆದೆ ನಿನ್ನ ಗಂಡ ಬೆಳೆದ, ಅಂದ್ರೆ ನಿನ್ನ ಮಗ.
ಹ್ಞೂ ಹ್ಞೂ
ಹ್ಮ್ ಆದ್ರೂ ಸ್ವಾಮಿಗಳಿಗೆ ಸ್ವಾಮಿಗಳ ಮನೆಯೊಳಗೆ ಅದು ಅವನಿಗೆ ಮರ್ಯಾದೆ ಮತ್ತು ಗೌರವ ಸಿಕ್ತಾ
ಹ್ಞೂ ಹ್ಞೂ
ಸಿಕ್ತಾ?
ಹ್ಞೂ
ಹ್ಮ್ ದೊಡ್ಡ ಮಗನಿಗೆ ಸಿಕ್ತೇನು?
ಹ್ಞೂ
ಅವನು ಅವನು ಇದಕ್ಕೆ ಬರ್ಲಿಲ್ಲ, ಸಣ್ಣ ಮಗನೂ ಬರ್ಲಿಲ್ಲ,
ಹ್ಞೂ ಹ್ಞೂ
ಸ್ವಾಮಿ ಅಂತೂ ಆಗ್ಲಿಲ್ಲ ನಿಮ್ ಸಣ್ಣವನು.
ಹ್ಞೂ ಹ್ಞೂ
ಸಣ್ಣ ಮಗನ ಹೆಸರೇನು?
ಬನ್ನಿ.
ಬನ್ನೆಯ್ಯ. ದೊಡ್ಡ ಮಗನ ಹೆಸರು
ಮಾಂತಯ್ಯ.
ಮಹಾಂತಯ್ಯ. ಈಗ ನೀನಂತೂ ತೀರ್ಕೊಂಡು ಹೋದಿ, ನೀನ್ ಬಡತನದಿಂದ ಚಿತ್ತೋಗ್ಲು. ಆ ಎಲ್ಲ ದುಃಖಕ್ಕೆ ಕಾರಣ ನಿಮ್ ಸೊಸೆ ಅಂತೂ ಅಲ್ಲಲ್ಲ.
ಅಲ್ಲ,
ಮತ್ ಸೊಸೆ ಅಲ್ಲ ಅಂದ್ರೆ ಸೊಸೆಗೆ ಯಾಕೆ ಕಾಡ್ಲಿಕ್ಕತ್ತಿ?
ನನ್ನ ಮಗ
ಹ್ಮ್
ಮೊದಲ ಲಗ್ನ ಆಗಿತ್ತು.
ಸಣ್ಣ ಮಗನಿಗೆ
ನಿನ್ ಮಗ ಮಗ ಮಗಲ್ ಮೊದಲ್ ಲಗ್ನ ಆಗಿತ್ತು.
ಸಣ್ಣ ಮಗನಿಗೆ ಲಗ್ನ ಆಯಿತು.
ಹ್ಮ್ ಹ್ಮ್
ಲಗ್ನ ಆದ ನಂತರ ಆಕೆಗೆ ಮಕ್ಕಳಾಗಲಿಲ್ಲ.
ಹ್ಮ್
ಆಕಿನ ಹೆಸರು ದೊಡ್ಡಕ್ಕೆ ಹೆಸರು ಚಂದ್ರಕಲಾ.
ದೊಡ್ಡ ಹೆಸರು ಚಂದ್ರಕಲಾ.
ಆಕೆಗೆ ಮಕ್ಕಳಾಗಿಲ್ಲ.
ಹಾ, ಆಕೆಗೆ ಮಕ್ಕಳಾಗಿಲ್ಲ. ಹ್ಮ್ ಅದಕ್ಕೆ ಅವ ಎರಡನೇ ಮದುವೆ ಮಾಡಿದ್ನೇನು?
ಮಾಡ್ಕೊಂಡು ನಾವು ನೋಡ್ಲಕ್ಕೆ ಬಂದ, ಸಣ್ಣ ಸೊಸೆ ನೋಡ್ಲಕ್ಕೆ ಬಂದ.
ಹ್ಮ್ ಹ್ಮ್ ಹಾ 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 ಅವಂಗ ಮಕ್ಕಳಾಗಿಲ್ಲ ಅಂತಂದ ಮೇಲೆ ಸಣ್ಣ ಸೊಸಿ,
ಹ್ಞೂ ನೋಡ್ಲಕ್ಕೆ ಹೋದ.
ಸಣ್ಣ ಸೊಸಿ ಅಂತಂದ್ರ ಏನ್ ಹೆಸರು?
ಈ ಈ ದೇಹ
ಈ ದೇಹ. ಹಾ, ಈ ಸಣ್ಣ ಸೊಸಿನ ನೋಡ್ಲಿಕ್ಕೆ ಬಂದಿದ್ದ ದೊಡ್ಡವ, ಸಣ್ಣವ ಮಕ್ಕಳಾಗೋ ಸಲುವಾಗಿ ಇನ್ನೊಂದು ಮದುವೆ ಮಾಡ್ಕೊಳ್ಳಿಕ್ಕೆ ಅಂತ ಬಂದ.
ಹ್ಞೂ ಸಣ್ಣ ಹ್ಞೂ ಹ್ಞೂ
ಅವಾಗ ಈ ದೇಹ ಮದುವೆ ಆಯ್ತು.
ಹ್ಞೂ
ಆಕಿಗೆ ಮಕ್ಕಳಾದವನು?
ಹ್ಞೂ ಎರಡು
ಎಷ್ಟಾದವು? ಎರಡು.
ಹ್ಞೂ
ನಿನ್ನ ಹೆಸರು ಸಿದ್ಲಿಂಗಮ್ಮ ಮೊದಲು?
ಹ್ಞೂ
ಹ್ಮ್. ಸಿದ್ಲಿಂಗಮ್ಮ, ನಿನ್ನ ಸೊಸೆಗೆ ತೊಂದರೆ ಮಾಡೋದ್ರಿಂದ ನಿನಗೇನು ಆನಂದ ಸಿಗ್ತದ? ಏನ್ ಆನಂದ ಸಿಗ್ತದ ಹೇಳು, ಇದ್ದದ್ದನ್ನು ಹೇಳು.
ಗೊತ್ತಿಲ್ಲ.
ಈಗ ನಿನ್ನ ಸೊಸೆಗೆ ಏನೇನು ತೊಂದರೆ ಕೊಡ್ಲಿಕತ್ತಿ ಈಗ?
ಕೈ ಕಾಲು ಹೇಳಿ,
ಕೈ ಕಾಲು ಹಿಡಿಯೋದು, ಟೊಂಕ ಹಿಡಿಯೋದು,
ಟೊಂಕ, ಹೊಟ್ಟೆ ಕಡೆದು, ಹೊಟ್ಟೆ ಕಡೆದು, ಎದೆ,
ಏನು ಹೊಟ್ಟಿ ಕಡಿಯೋದು, ಹ್ಮ್ ಹ್ಮ್
ಗಂಟ್ಲ, ತಲೆ,
ಗಂಟ್ಲು, ತಲೆ. ಆತ ಇಷ್ಟು ಇಷ್ಟೆಲ್ಲ ತೊಂದರೆ ಕೊಡಕತ್ತಿ ನೀನು, ಹೌದಾ?
ಹ್ಞೂ
ಇಷ್ಟೆಲ್ಲ ತೊಂದರೆ ಕೊಡ್ಲಿಕತ್ತಿ.
ಹ್ಞೂ
ಇಲ್ಲಿ ಏನು ಈಗ ತೊಂದರೆ ಕೊಡೋದ್ರಿಂದ ನಿನಗೆ ಏನ್ ಲಾಭ ಅದ?
ಮಗಳು ಸೊಸೆ ಚಂದ ಇಲ್ಲ, ಜಗಳ ಜಗಳ ಜಗಳ.
ಮಗಳು ಸೊಸಿ
ಮಗ ಸೊಸೆ ಜಗಳ ಜಗಳ ಆಡ್ತಾರೆ, ಜಗಳ ಮಾಡ್ತಾರೆ.
ಜಗಳ ಮಾಡ್ತಾರ ಪೂರ. ಹ್ಮ್ ಹೌದು, ಅವ್ರ ಜೋಡಿ ಜಗಳ ಅಂತಂದ್ರೆ ನಿನ್ ಮಗುಗೂ ತ್ರಾಸ ಕೊಡ್ಬೇಕಲ್ಲ ನೀನು. ತಪ್ಪು ಇಬ್ಬರ ಕಡೆ ಅದ ಇಲ್ಲ? ಏನ್ ನಿನ್ ಸೊಸಿನ ಬಹಳ ಗದ್ದಲ ಮಾಡಿ ಇದನ್ ಮಾಡ್ತಾಳ?
ಹೇಳು ಹೇಳು, ನಿನಗೆಲ್ಲ ಗೊತ್ತದ, ಎಲ್ಲ ಗೊತ್ತದ, ಹೇಳು.
ಈಕಿನ ಮನೆಗೆ ಜಗಳ ಹಚ್ಚೋದಕ್ಕೆ ನಾನೇ.
ಹಾ,
ಈಕಿನ ಮನೆಗೆ ಜಗಳ ಹಚ್ಚೋದಕ್ಕೆ ನಾನೇ.
ನೀನೇ?
ನಾನೇ.
ಹ್ಮ್.
ಈಕಿಗೆ ಟಾರ್ಚರ್ ಕೊಟ್ಟಕ್ಕೆ ನಾನೇ.
ಹ್ಮ್.
ಈಕಿಗೆ ಅವಮಾನ ಮಾಡ್ಸೋಕೆ ನಾನೇ.
ಹ್ಮ್ ಹ್ಮ್ ಅವಮಾನ ಯಾವ ರೀತಿಯಿಂದ ಮಾಡಿಸಿದಿ?
ಇಜ್ಜತ್ ಕಳ್ಸೋದಕ್ಕೆ.
ಹೆಂಗ್ ಇಜ್ಜತ್ತ?
ಮರ್ಯಾದೆ.
ಹೆಂಗ್ ಹೆಂಗ್ ತೆಗೆದು?
ತವ್ರ ಮನ್ಯಾಗ.
ಹ್ಮ್.
ಈಕಿನ ಮ್ಯಾಗಿನ ನಂಬಿಕೆ ಹೋಗಂಗೆ ಮಾಡ್ದೆ.
ಮಾಡಿದೆ.
ಎಲ್ಲ ಕಡೆ ಜಗಳ ಹಚ್ಚೋದು.
ಹ್ಮ್.
ಎಲ್ಲಾನು.
ಹ್ಮ್.
ಈಕಿಗೆ ಯಾರು ಸೇರ್ಲಾರ್ದ
ಮಾಡಿ. ಹ್ಮ್. ಈಗ ನೀನು ಬಹಳ ವರ್ಷ ಅಂದ್ರೂ ಈಗ ನಿನ್ನ ಆತ್ಮ ಅದ ಈಗ, ಹೌದಾ?
ಯಾವಾಗ ಇದ್ದೀನಿ.
ಹ್ಮ್.
ಯಾವಾಗ ಇದ್ದೀನಿ.
ಹೌದು, ಐದೆ. ಆಗ ನೀನು ನೋಡಮ್ಮ ಸಿದ್ಲಿಂಗಮ್ಮ, ನಿನಗ ಪುನರ್ಜನ್ಮದ ಸಮಯ ಬಂದದೆ. ಬಹಳ ದಿವಸ ಆಯ್ತು ನಿನಗ ಭೂತ ಆಗಿ, ಹೌದಿಲ್ಲ?
ಹ್ಞೂ. ಹ್ಞೂ.
ದೆವ್ವ ಆಗಿ ಬಹಳ ದಿವಸ ಆಯ್ತು.
ಹ್ಞೂ.
ಸಾಕಿನ ಪುನರ್ಜನ್ಮಕ್ಕೆ ನೀನು ಹೋಗಿ ಆರಾಮದಿಂದ ಮತ್ತೊಂದು ಜನ್ಮದಾಗ ಸುಖವಾಗಿ ಇರ್ಬೋದಲ್ಲ.
ಹ್ಞೂ.
ಅದಕ್ಕೆ ನೀನು ಪುನರ್ಜನ್ಮಕ್ಕೆ ಕಳಿಸ್ತೀನಿ ನಾನು.
ಹ್ಞೂ. ಕಳ್ಸು.
ಕಳಿಸ್ಲಿ.
ಕಳ್ಸು.
ಮತ್ತು ನೀ ಇಲ್ಲಿಂದ ಹೋಗ್ಬೇಕಾದ್ರ ಈಗ ನಿನ್ನ ಸೊಸೆಗೆ ಏನೇನು ತೊಂದರೆಗಳನ್ನು ಕೊಟ್ಟಿಯಲ್ಲ,
ಹ್ಞೂ.
ಅವು ಎಲ್ಲವನ್ನು ನೀನು ತೆಗೆದುಕೊಂಡು ಹೋಗ್ಬೇಕು.
ಹ್ಞೂ.
ಹ್ಮ್ ಆಕಿ ಕಾಲು ನೋಸೋದು, ಹೊಟ್ಟೆ ನೋಸೋದು, ಎದೆ ನೋಸೋದು, ತಲೆ ನೋಸೋದು, ಆ ಚಂಚಲ ಮನಸ್ಸು.
ಹ್ಞೂ. ಹ್ಞೂ.
ನೀ ಸಿದ್ಲಿಂಗಮ್ಮ, ನಿನ್ನ ಮೊಮ್ಮಗಳ ಮ್ಯಾಲ ಪ್ರೀತಿ ಐತಿ, ಮತ್ತೆ ಯಾಕೆ ಸಿಟ್ಟು ಸಿಟ್ಟು ಸಿಡುಕ್ ಸಿಡುಕು ಮಾಡ್ಸಕತ್ತಿ?
ಹ್ಞೂ. ಗೊತ್ತಿಲ್ಲ.
ಆಕೆ ಯಾಕೆ ಹುಚ್ಚುಚಾರ ಮಾಡ ಮಾಡಕತ್ತಾಳ ಈಗ?
ಗೊತ್ತಿಲ್ಲ.
ಆಕಿಗೇನು ಮದುವೆ ಮಾಡಬೇಕು, ಮುಂದೆ ಬಿಟ್ಟು ನಡಿತೈತೋ?
ತಾಯಿ ಮನ್ಸ ಮಾಡೋದದ, ತಂದೆ ಮನ್ಸ ಸಾಲಿ ಕಲಿಸ್ಲಿಲ್ಲ, ಹೌದಿಲ್ಲ?
ಹ್ಮ್. ಹ್ಮ್. ಹ್ಮ್.
ಆ ಖುಷಿಯಿಂದ ಏನೂ ಇಲ್ಲ.
ಹ್ಮ್.
ಹ್ಞೂ.
ತೆಗೈತಿ. ಹ್ಮ್ ನಾನು ನಿನಗೆ ಸ್ವತಂತ್ರ ಮಾಡ್ತೀನಿ. ಮಾಡೋ ಪೂರ್ವದಲ್ಲಿ ಈ ದೇಹದಿಂದ ನೀನು ಹೊರಗೆ ಹೋಗ್ಬೇಕು. ಇನ್ ಯಾವ ಕಾಲಕ್ಕೂ ಈ ದೇಹಕ್ಕೆ ನೀನು ಬರಬಾರ್ದು. ಮತ್ತು ನೀ ಹೋಗುವ ಹೊತ್ನೊಳಗ ಈಗ ನಿನ್ನ ಸೊಸಿಗೆ ಏನೇನು ತೊಂದರೆಗಳನ್ನು ಕೊಟ್ಟಿಯಲ್ಲ, ಅವು ಎಲ್ಲವನ್ನು ತೆಗೆದುಕೊಂಡು ಹೋಗ್ಬೇಕು.
ಹ್ಞೂ. ಹ್ಞೂ.
ಯಾವ ನೋವುಗಳನ್ನ ಆಕೆ ದೇಹದಲ್ಲಿ ಬಿಡಬಾರ್ದು. ನಿನ್ನ ಆತ್ಮದ ಜೊತೆಗೆ ಅದೆಲ್ಲಾನು ಹೊರಟು ಹೋಗ್ಬೇಕು.
ಹ್ಞೂ.
ಹೋಗ್ತೀಯಾ?
ಹ್ಞೂ.
ಇಲ್ಲಿಂದ ನೀನು ಜಾಗ ಖಾಲಿ ಮಾಡ್ತೀಯಾ?
ಹ್ಞೂ.
ಗ್ಯಾರಂಟಿ?
ಹ್ಞೂ.
ಗ್ಯಾರಂಟಿ ಅಂದ್ರೆ ನನಗೆ ವಚನ ಕೊಡು. ನಾನು ಇವತ್ತಿನಿಂದ ನನ್ನ ಸೊಸಿ ಮೈಯಿಂದ ನಾನು ಹೋಗ್ತಾ ಇದ್ದೀನಿ. ಈಗ ಹೋಗ್ತಾ ಇದ್ದಿ, ಸೊಸಿ ಮೈಯಿಂದ ನೀನು ಹೋಗಾಕತ್ತಿ. ಯಾಕೆ ಭಾಳ ಯೋಚನೆ ಮಾಡಕತ್ತಿಯಲ್ಲ ಸಿದ್ಧಲಿಂಗಮ್ಮ? ಮಾತ್ ಕೊಡು. ನಿನಗೆ ಒಂದೊಂದು ಜನ್ಮ ಸಿಗ್ತದ, ಅಲ್ಲಿ ಆರಾಮಾಗಿರು. ಈಗ ಸದ್ಯ ಏನಪ್ಪಾ ಅಂತಂದ್ರೆ ನಿನ್ನ ಸೊಸೆ ಮೈ ಒಳಗಿಂದ ನೀನು ಹೊರಗೆ ಹೋಗ್ಬೇಕು. ಹೋಗುವ ಹೊತ್ನ್ಯಾಗ ಅವಳಿಗೆ ಏನೇನ್ ತ್ರಾಸ ಕೊಟ್ಟಿಲ್ಲ ಅದೆಲ್ಲವನ್ನು ನೀನು ಜೋಡಿ ತಗೊಂಡು ಹೋಗ್ಬೇಕು. ಹಂಗಂತ ನನಗೆ ವಚನ ಕೊಡು. ನನ್ನ ಕೈ ಮೇಲೆ ಕೈ ಹಾಕಿ ನೀನು ವಚನ ಕೊಡಬೇಕು.
ಕೈನೇ ಬರವಲ್ತು, ಕೈ ಎಳವಲ್ತು.
ಹಾ, ಹೇಳೋಲ್ತು ನೋಡು, ಎಷ್ಟು ಪಾಯಿಂಟ್. ಕೈ ಹೇಳ್ತಾ ಇಲ್ಲ ಈಗ.
ಹ್ಞೂ ಹ್ಞೂ.
ನಾನೀಗ ಬಲಗೈಗೆ ಸ್ವತಂತ್ರ ಮಾಡ್ತೀನಿ.
ಹ್ಞೂ. ಮೈನೇ ಪೂರ ಜುಮ್ ತುಂಬ್ಯದ.
ಹಾ, ಈಗ ನಾನು ಬಲಗೈಗೆ ಸ್ವತಂತ್ರ ಮಾಡ್ತೀನಿ, ಬಲಗೈಗೆ ಶಕ್ತಿಯನ್ನು ಕೊಡ್ತೀನಿ. ಈ ಬಲಗೈ ಮಾತ್ರ ನಿನಗೆ ಶಕ್ತಿ ಬರ್ತದ, ನೀ ಎತ್ತು ಹಂಗ್ ಮಾಡ್ತೀನಿ. ಐದು ನಾಲ್ಕು ಮೂರು ಎರಡು ಒಂದು, ಈ ಕೈ ಹೇಳ್ತದೆ. ಈಗ ಶಕ್ತಿ ಕೊಟ್ಟಿನಿ, ಬಲಗೈಗೆ ಶಕ್ತಿ ಕೊಟ್ಟಿನಿ, ಎತ್ತಬಹುದು ನೀ. ಉಳಿದೆಲ್ಲ ಅಂಗಗಳಿಗೆ ನಾನೇನು ಕೊಟ್ಟಿಲ್ಲ, ಅದು ಹಂಗೆ ಇರ್ತವೆ. ಈಗ ಯಾರ ಈ ದೇಹದಲ್ಲಿ ಮೂರಂತೂ ಮಂದಿಗೆ ಹೊರಗೆ ಹಾಕೀನಿ, ಈಗ ಈ ದೇಹದಿಂದ ಹೊರಗೆ ಹಾಕೀನಿ. ಈಗ ಮತ್ತೆ ಯಾರದಾರ? ಈಗ ಖಾಲಿ ಆದ್ರೆ ಎಲ್ಲರೂ
ಹ್ಞೂ.
ಖಾಲಿ ಆದ್ರೆ ಎಲ್ಲ ಯಾರು ಇಲ್ಲ ಈಗ, ಹೌದಾ?
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ, ಆಯ್ತು. ಹಾ, ಈಗ ಎಲ್ಲರೂ ಹೊರಗೆ ಹೋಗ್ಬಿಟ್ಟದ್ರೆ ಈಗ ಈಗ ಯಾವುದೂ ತೊಂದರೆ ಇಲ್ಲ, ಯಾವ ನೋವು ಇಲ್ಲಿಂದ ಇರೋದಿಲ್ಲ. ಅದಕ್ಕೆ ನಾನು ಏನು ಹೆಸರು ಬರೋದಿಲ್ಲ, ಸಂತೋಷಿ, ಈಗ ನಿನ್ನ ಮೊದಲನೆಯ ಸ್ಥಿತಿಗೆ ತರ್ತಿದ್ದೀನಿ. ಈಗ ಸಂಮೋಹನದಿಂದ ಹೊರಗೆ ತರ್ತಾ ಇದ್ದೀನಿ ನಾನು. ಈಗ ನಿನ್ನ ದೇಹ ಎಲ್ಲ ಆತ್ಮಗಳಿಂದ ದೂರ ಆಗ್ಯದ. ಈಗ ನೀನು ಹೊರಗೆ ಬರ್ತೀಯ. ಇಷ್ಟು ತನಕ ನಡೆದದ್ದನ್ನು ಎಲ್ಲವನ್ನೂ ಮರೆತು ನಗನಗತಾ ಉತ್ಸಾಹದಿಂದ ನೀನು ಎಚ್ಚರಾಗಬೇಕು. ನಾನು ಮೂರು ಹೇಳಿದ ತಕ್ಷಣ ನೀನು ಎಚ್ಚರಾಗಿ ಎರಡೂ ಕೈಗಳನ್ನು ಉಜ್ಜಿಕೊಂಡು ಮುಖದ ಮೇಲೆ ಒರೆಸ್ಕೊಂಡು ಎದ್ದೇಳ್ಬೇಕು. ಒಂದು, ಎರಡು, ಮೂರು. ಎಲ್ಲಿದೆ ಸಂತೋಷ್ ಅವರು?
ಗುರುಗಳ ಬಲ್ ಗುರುಗಳ ಬಲ್ ಬಂದೇನ್ರಿ.
ಹ್ಮ್ ಗುರುಗಳ ಬಂದು ಎಷ್ಟೋ ತನಕ ಮಲ್ಕೊಂಡಿದ್ನಲ್ಲ, ಮಲ್ಕೊಂಡಿದ್ದೆ. ಎಷ್ಟು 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 ಹೊತ್ತು ಮಲ್ಕೊಂಡಿದ್ದೆ?
ಅಂತ.
ಒಂದು ತಾಸು. ಅಂದ್ರೆ ನಿನ್ನೆ ಮೊನ್ನೆ ನಿದ್ದೆನೇ ಮಾಡಿಲ್ಲ ಅಂತ ಕಾಣ್ತದೆ. ಏನೂ ಆಗಿಲ್ಲ,
ಸುಸ್ತು.
ಸುಸ್ತು. ಹ್ಞೂ ಆರಾಮಾತೀಗ?
ಹ್ಞೂ ರೀ.
ತಲೆ ನುಸ್ತದ ನೀಗ?
ಇಲ್ಲ.
ಗಂಟ್ಲು ನುಸ್ತದ? ಹೊಟ್ಟೆ ನೋಡು, ನೆನಪು ಮಾಡು, ಕಾಲಿಡ್ ಜಗ್ತಾವ ನೋಡು.
ಕಾಲು ಭಾರ.
ಹಾಂ, ಭಾರ ಅದಾವ.
ಕಾಲು ಭಾರ.
ಹೌದು, ಅವು ಸ್ವಲ್ಪ ಹೊತ್ತು, ಅವು ಸ್ವಲ್ಪ ಹೊತ್ತು ಅಂದ್ರೆ ಕಡಿಮೆ ಆಕ್ಕವ.
ಎರಡು ಕಾಲು ಭಾರ ಅವ.
ಹಾಂ, ಹೋ, ಆರಾಮ.